ಹಾಯ್, ಇವತ್ತು ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಸಖತ್ ಟೇಸ್ಟಾಗೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ ಈ ಥರ.
ಅದಕ್ಕಿಂತ ಮುಂಚೆ ನನ್ನ ಚಾನಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸನ್ಫ್ಲವರ್ ಗುಲಾಬ್ ಜಾಮೂನ್ ತೊಗೊಂಡಿದ್ದೀನಿ ನಾನು, ಎರಡು ಪೊಟ್ಟಣ ತೊಗೊಂಡಿದ್ದೀನಿ. ಇಲ್ಲಿ ಟೇಸ್ಟು ಚೆನ್ನಾಗೈತೆ, ಬಾದಾಮಿ ಪೌಡ್ರೆಲ್ಲ ಮಿಕ್ಸ್ ಮಾಡವ್ರೆ ಅಂತ ಇದನ್ನೇ ತೊಗೊಬಂದಿದ್ದೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಥರ ನಾದ್ಕೋಬೇಕು. ಅದು ನೀಟಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಉಂಡೆ ಕಟ್ಟೋಕ್ಕಾಗಲ್ಲ. ಒಂದೇ ಸಲ ನೀರು ಬಿಟ್ಕೊಳಕ್ಕೆ ಹೋಗಬೇಡಿ. ಇದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇದು ರೆಡಿಯಾಗೈತೆ. ಇವಾಗ ಇದಕ್ಕೆ ಒಂದು ಐದು ನಿಮಿಷ ನೆನೆಯೋಕೆ ಇಟ್ಬಿಡೋಣ. ಇದು ಹಿಟ್ಟು ಅಳ್ಳಬೇಕು. ಅಳ್ಳಿದ್ರೆ ಉಂಡೆನೂ ಚೆನ್ನಾಗಿ ಬರುತ್ತೆ. ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಇಟ್ಬಿಡೋಣ. ಇದು ರೆಡಿಯಾಗೈತೆ ನೋಡಿ, ಅಳ್ಳಿ ರೆಡಿಯಾಗೈತೆ ಹಿಟ್ಟು. ಉಂಡೆ ಮಾಡ್ಕೊತಾ ಇದ್ದೀನಿ. ಉಂಡೆ ಮಾಡ್ಕೊಳ್ಳೋಕೆ ತುಪ್ಪ ಬೇಕಾದ್ರೂ ತೊಗೋಬೋದು, ಇಲ್ಲಾಂದರೆ ಎಣ್ಣೆ ಬೇಕಾದರೂ ಕೈಗೆ ಸವರ್ಕೊ ಸವರ್ಕೊಂಡು ಉಂಡೆ ಕಟ್ಕೋಬೋದು. ನೋಡಿ, ಈ ಥರ ಕಟ್ಟಿದ್ದೀನಿ ನಾನು. ಒಂದು ಸ್ವಲ್ಪ ದಪ್ಪ ಸೈಜಲ್ಲೇ ಕಟ್ಕೊಬಿಟ್ಟಿದ್ದೀನಿ. ನೀವು ಮೀಡಿಯಮ್ ಸೈಜ್ ಬೇಕಂದರೆ ತಗೋ ಕಟ್ಕೋಬೋದು. ನೋಡಿ, ಇದು ರೆಡಿ ಆಯಿತು. ಅಷ್ಟರೊಳಗಡೆ ಪಾಕ ಮಾಡ್ಕೊಬಿಡೋಣ ಬನ್ನಿ. ನಾನು ಒಂದು ಗ್ಲಾಸು ಸಕ್ಕರೆ ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ ಇಲ್ಲಿ. ಇಲ್ಲಿ ಒಂದು ಗ್ಲಾಸ್ ಹಾಕೋತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಬೇಗ ಕರಿಕೊಬಿಡುತ್ತೆ. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಐದು ನಿಮಿಷಕ್ಕೆ ಕರಿಕೊಬಿಡುತ್ತೆ ಅದು. ಈಗ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಕ್ಕೆ ಮುಚ್ಚಳ ಮುಚ್ಚಿಬಿಡ್ತೀನಿ ನಾನು. ಕುದೀತೈತೆ, ಕುದಿ ಇದು ಪಾಕ ಆಗೈತೆ ಅನ್ನಿಸ್ತೈತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ಹಾಕೋತಾಯಿದ್ದೀನಿ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ನಿಂಬೆಹಣ್ಣಲ್ಲಿ ಗಲೀಜಿದ್ರೆ ಮೇಲ್ಗಡೆ ಬರುತ್ತೆ ಅಂದ್ಬಿಟ್ಟು ನಿಂಬೆಹಣ್ಣು ಸುಧಾ ಆ್ಯಡ್ ಮಾಡಿದ್ದೀನಿ. ಈಗ ಪಾಕ ರೆಡಿಯಾಗೈತೆ. ಒಂದು ಸ್ವಲ್ಪ ಅಂಟಿಸಿದ್ರು ಸಾಕು ಅದು. ಅತಿ ಜಾಸ್ತಿ ಬೇಯಿಸೋಕ್ಕೂ ಹೋಗ್ಬಾರ್ದು ಅದು. ಅಷ್ಟರೊಳಗಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ನಾನು, ಅದು ಬಿಸಿ ಆಗೈತೆ. ಇವಾಗ ಉಂಡೆ ಕಟ್ಟಿ ಇಟ್ಟಿದ್ವಲ್ಲ, ಅದು ಉಂಡೆನ ಒಂದೊಂದೇ ಒಂದೊಂದೇ ಬಿಟ್ಕೋತಾ ಇದ್ದೀನಿ ಇಲ್ಲಿ. ನೋಡಿ, ಈ ಥರ ಹಾಕೋಬೇಕು. ನಾನು ಒಂದೊಂದೇ ಬಿಟ್ಕೋತಾ ಇದ್ದೀನಿ ಇಲ್ಲಿ. ಒಂದು ಕಡೆ ಸೈಡ್ ಬ್ರೌನ್ ಕಲರ್ ಬರೋ ತನಕನೂ ಮಗ್ಚೋಕಕ್ಕೆ ಹೋಗ್ಬಾರ್ದು. ಈ ಥರ ಬಂದಮೇಲೆ ಇನ್ನೊಂದು ಕಡೆ ಸೈಡು ಉಲ್ಟಾ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ಬ್ರೌನ್ ಕಲರ್ ಬರೋ ತನಕನೂ ಬೇಯಿಸ್ಕೊಬಿಡ್ಬೇಕು. ನೋಡಿ, ಬ್ರೌನ್ ಕಲರ್ ಬರೋ ತನಕನೂ ಈ ಥರ ತಿರುಗಿಸ್ತಾನೆ ಇರಬೇಕು. ಇದ್ರ ರೆಡಿಯಾಗೈತೆ. ಇವಾಗ ಈ ಕಲರ್ ಬರೋ ತನಕನೂ ಬೇಯಿಸ್ಕೋಬೇಕು. ನಾನು ಒಂದು ಪ್ಲೇಟ್ಗೆ ತಗೊಂಡು ಹಾಕೋತಾ ಇದ್ದೀನಿ. ಒಂದು ಎರಡು ನಿಮಿಷ ಆರಬೇಕು ಅದು.
ಇದು ಆರಿದ ಮೇಲೆ ಪಾಕದೊಳಗಡೆ ಸೇರಿಸ್ಕೋಬೇಕು. ತಕ್ಷಣವೇ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಒಡೆದೋಗ್ಬಿಡುತ್ತೆ ಅಂತ ಒಂದು ಎರಡು ನಿಮಿಷ ಆರಕ್ಕೆ ಇಟ್ಬಿಟ್ಟು ಆಮೇಲೆ ಪಾಕದೊಳಗಡೆ ಹಾಕೋಬೇಕು. ಒಂದು ಹದಿನೈದು ನಿಮಿಷ ಮುಚ್ಚಿಟ್ಬಿಡೋಣ, ರಸ ಎಳ್ಕೊಬಿಡುತ್ತೆ ಬೇಗ ಅದು. ನೋಡಿ, ರೆಡಿಯಾಗೈತೆ ಇದು ಜಾಮೂನು. ಇನ್ನೊಂದು ಐದು ನಿಮಿಷ ಇಡಬೇಕು. ನಾನು ಡ್ರೈ ಜಾಮೂನು ಮಾಡೋಕ್ಕೋಸ್ಕರನೇ ಬೇಗ ತಗೋತಾಯಿದ್ದೀನಿ. ಒಂದು ಆರು ಜಾಮೂನು ತಗೋತಾಯಿದ್ದೀನಿ ನಾನು ಡ್ರೈ ಜಾಮೂನು ಮಾಡೋಣ ಅಂದ್ಬಿಟ್ಟು. ನಾನಿಲ್ಲಿ ಒಂದು ಆರು ಜಾಮೂನು ತೊಗೊಂಡಿದ್ದೀನಿ, ಇಲ್ಲಿ ಸಪ್ರೇಟ್ ತೊಗೊಂಡಿದ್ದೀನಿ. ಬೇಗ ಪಾಕ ಕುಡಿದ್ಬಿಡುತ್ತೆ ಅಂತ ಬೇಗನೆ ಎತ್ತಿಟ್ಕೊಬಿಟ್ಟಿದ್ದೆ. ಒಂದು ಅರ್ಧ ಕೊಬ್ಬರಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಡ್ರೈ ಜಾಮೂನ್ ರೆಡಿನೇ ಆಗಿಬಿಡುತ್ತೆ, ಸಖತ್ ಟೇಸ್ಟಾಗಿರುತ್ತೆ. ನೋಡಿ, ನಾನಿವತ್ತೇ ಫಸ್ಟ್ ಮಾಡಿರೋದು ಡ್ರೈ ಜಾಮೂನ. ಪಾಕ ಒಳಗಡೆ ಎಲ್ಲ ಹೋಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Bye friend.